ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Jyothi Recipes kannada YouTube ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಿಮ್ಮೆಲ್ಲರಿಗೂ ಇಷ್ಟವಾಗುವಂಥ ಒಂದು ರೆಸಿಪಿನ ಮಾಡಿ ತೋರಿಸ್ತಾ ಇದ್ದೀನಿ. ಇನ್ನೇನು ಶ್ರಾವಣ ಮಾಸ ಶುರುವಾಗಿದೆ. ಶ್ರಾವಣ ಮಾಸದ ಮೊದಲನೇ ಹಬ್ಬವಾದ ನಾಗರಪಂಚಮಿ ಇದೇ ತಿಂಗಳ ಜುಲೈ 29ಕ್ಕೆ ಬರ್ತಾ ಇದೆ. ಈ ಹಬ್ಬದ ದಿನದಂದು ಎಲ್ಲರೂ ಜಾಸ್ತಿಯಾಗಿ ಮಾಡುವಂಥ ಒಂದು ವಿಶೇಷವಾದ ತಿಂಡಿನ ನಿಮಗೆ ಮಾಡಿ ತೋರಿಸ್ತಾ ಇದ್ದೀನಿ. ಎಲ್ಲರ ಮನೆಯಲ್ಲೂ ಯಾರೆಲ್ಲ ನಾಗರ ಪಂಚಮಿನ ಆಚರಣೆ ಮಾಡ್ತೀರಾ, ಖಂಡಿತ ಈ ಸಿಹಿ ತಿಂಡಿನ ಮಾಡಿ ದೇವರಿಗೆ ಅರ್ಪಿಸಿ ಪೂಜೆ ಮಾಡಿ ಎಲ್ಲರಿಗೂ ದೇವರು ಒಳ್ಳೇದು ಮಾಡಲಿ. ಹಾಗೆ ಈ ವಿಡಿಯೋನ ನೋಡಿ ನಿಮಗೆ ಇಷ್ಟ ಅನಿಸಿದ್ರೆ ನೀವು ಕೂಡ ಈ ತಿಂಡಿನ ಮನೆಯಲ್ಲಿ ಮಾಡಿದರೆ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ವಿಡಿಯೋ ಇಷ್ಟ ಅನಿಸಿದ್ರೆ, ರೆಸಿಪಿ ಇಷ್ಟ ಅನಿಸಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಬನ್ನಿ ಹಾಗಿದ್ರೆ ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ. ನೀವಿಲ್ಲಿ ನೋಡ್ತಾ ಇರುವ ಹಾಗೆ ನಾನು 1 ಕಪ್ ಅಳತೆಯಲ್ಲಿ ಪುಡಿ ಮಾಡಿ ಇಟ್ಕೊಂಡಿರುವಂಥ ಬೆಲ್ಲನ ತೆಗೆದುಕೊಂಡಿದ್ದೀನಿ. ಹಾಗೆ ಅದೇ ಕಪ್ ಅಳತೆಯಲ್ಲಿ 1 ಕಪ್ ಆಗುವಷ್ಟು ಕಪ್ಪು ಎಳ್ಳು ತೆಗೆದುಕೊಂಡಿದ್ದೀನಿ. ನೀವು ಕಪ್ಪು ಎಳ್ಳಿಲ್ಲ ಅಂದರೆ ಬಿಳಿ ಎಳ್ಳು ಕೂಡ ಬಳಸ್ಬೋದು. ಆದರೆ ಪಂಚಮಿಗೆ ವಿಶೇಷವಾಗಿ ಕಪ್ಪು ಎಳ್ಳಿಂದ ಮಾಡಿರುವಂಥ ತಿನಿಸು ತುಂಬ ಶ್ರೇಷ್ಠವಾದದ್ದು. ಹಾಗಾಗಿ ಜಾಸ್ತಿಯಾಗಿ ಇದ್ದರೆ ಕಪ್ಪು ಎಳ್ಳಿದ್ರೆ ಅದನ್ನೇ ಬಳಸಿ ಮಾಡಿ. ಇವಾಗ ಒಂದು ಪಾತ್ರೆ ತೆಗೆದುಕೊಂಡಿದ್ದೀನಿ, ಅಗಲವಾಗಿರುವಂಥದ್ದು. ಅದಕ್ಕೆ ನಾನು ಕಪ್ಪು ಎಳ್ಳನ್ನು ಇದರಲ್ಲಿ ಹಾಕಿ ಚೆನ್ನಾಗಿ ಹುರಿಬೇಕು. ಹಾಗಾಗಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ, ಕರೆಕ್ಟಾಗಿ 1 ಕಪ್ ಅಳತೆಯಲ್ಲಿ ತೆಗೆದುಕೊಂಡಿದ್ದೀನಿ. ಎರಡು ಸೇಮ್ ಮೆಜರ್ಮೆಂಟಲ್ಲಿ ಇರಬೇಕು. ಎಳ್ಳನ್ನು ಪಾತ್ರೆಗೆ ಹಾಕಿ ಇದನ್ನು ಸಣ್ಣ ಉರಿಯಲ್ಲಿ ಒಂದು 2ರಿಂದ 3 ನಿಮಿಷ ಕೈ ಬಿಡದೆ ಇದನ್ನು ಚೆನ್ನಾಗಿ ಹುರಿದುಕೊಳ್ಬೇಕು. ಎಳ್ಳನ್ನು ಜಾಸ್ತಿ ಹುರಿಯೋ ಅವಶ್ಯಕತೆ ಇರಲ್ಲ ನಮಗೆ. ಅದು ಸ್ವಲ್ಪ ಸ್ಮೆಲ್ ಬರ್ತಿದೆ ಅನ್ನುವಾಗ ಇದನ್ನು ಆಫ್ ಮಾಡ್ಕೊಳ್ಬೋದು. ಆ ಬಾಣಲಿ ಇರೋ ಬಿಸಿಗೆ ಅದು ಚೆನ್ನಾಗಿ ಹುರಿದುಕೊಳ್ಳುತ್ತೆ. ಮತ್ತು ಜಾಸ್ತಿ ಬೆಂಕಿಯಲ್ಲಿ ಅದನ್ನು ಹುರಿಯೋದಕ್ಕೆ ಹೋದರೆ ಕಪ್ಪಾಗ್ಬಿಡುತ್ತೆ, ಮತ್ತು ಟೇಸ್ಟ್ ಕೂಡ ಅದು ಡಿಫ್ರೆಂಟ್ ಆಗೋಗುತ್ತೆ. ಹಾಗಾಗಿ ಸಣ್ಣ ಬೆಂಕಿಯಲ್ಲೇ ಇದನ್ನು ಹುರಿದುಕೊಳ್ಳಿ ಸಾಕು. ಆನಂತರ ಇದು ತಣ್ಣಗಾದ್ಮೇಲೆ ನಾನು ಮಿಕ್ಸಿ ಜಾರಿಗೆ ಹಾಕ್ಕೊಳ್ತಾ ಇದ್ದೀನಿ. ನೀವು ಬೆಲ್ಲನ ಪೌಡರ್ ಮಾಡಿ ಇಟ್ಕೊಂಡಿರುವಂಥದ್ದಿದ್ರೆ ಇವಾಗ ಮಿಕ್ಸಿ ಜಾರಲ್ಲಿ ಹಾಕ್ಕೊಳ್ಳೋದು ಬೇಡ. ಇಲ್ಲ ಅಂದರೆ ನೀವು ಗಟ್ಟಿಯಾಗಿರೋ ಬೆಲ್ಲ ಅಂತ ಇದ್ದರೆ ಅದನ್ನು ಕೂಡ ಈಗ ಮಿಕ್ಸಿಯಲ್ಲಿ ಹಾಕ್ಕೊಂಡು ಪೌಡರ್ ಮಾಡ್ಕೊಳ್ಬೋದು. ಈ ಎಳ್ಳಿನ ಜೊತೆಯಲ್ಲೇ ನಾನು ಪೌಡರ್ ಮಾಡಿರುವಂಥ ಬೆಲ್ಲ ಆಗಿರೋದ್ರಿಂದ ಬರೀ ಎಳ್ಳನ್ನು ಮಾತ್ರ ಇವಾಗ ನಾನು ಗ್ರೈಂಡ್ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ಪೌಡರ್ ಥರ ನಾವು ಗ್ರೈಂಡ್ ಮಾಡ್ಕೊಳ್ಬೇಕು. ನೋಡ್ತಾ ಇದ್ದೀರಲ್ಲ, ನೀರೇನು ಹಾಕೋ ಅವಶ್ಯಕತೆ ಇಲ್ಲ, ಡ್ರೈ ಆಗಿ ಪೌಡರ್ ಮಾಡಿಕೊಂಡು ಈಗ ನಾನು ಯಾವ ಪಾತ್ರೆಯಲ್ಲಿ ಹುರಿದಿದ್ದೀನಿ ಅದೇ ಪಾತ್ರೆಗೆ ಈ ಪೌಡರ್ನ, ಎಳ್ಳಿನ ಪೌಡರ್ನ ಹಾಕ್ಕೊಳ್ತಾ ಇದ್ದೀನಿ. ಆನಂತರ ಇದಕ್ಕೆ ನಾನು ಪೌಡರ್ ಮಾಡಿಟ್ಕೊಂಡಿರುವಂಥ ಬೆಲ್ಲ 1 ಕಪ್ ಆಗುವಷ್ಟು ಬೆಲ್ಲನ ಸೇರಿಸ್ತಾ ಇದ್ದೀನಿ. ನೀವು ಬೆಲ್ಲ ಬೇಡ ಅಂದರೆ ಸಕ್ಕರೆ ಕೂಡ ಹಾಕ್ಕೊಳ್ಬೋದು. ಆದರೆ ಹಬ್ಬಕ್ಕೆ ಮಾಡ್ತಾ ಇರೋದ್ರಿಂದ ಬೆಲ್ಲ ಒಳ್ಳೆಯದು, ಹಾಗಾಗಿ ಬೆಲ್ಲನ ಸೇರಿಸ್ತಾ ಇರೋದು. ಆನಂತರ ನಾನು ಇದಕ್ಕೆ ನೀವು ನಿಮಗೆ ಇಷ್ಟ ಇದ್ದರೆ ಬೇರೆ ಥರ ಡ್ರೈ ಫ್ರೂಟ್ಸ್ ಆಗಲಿ ಇಲ್ಲ ಕೊಬ್ಬರಿ ಆಗಲಿ ಆ ಥರ ಎಲ್ಲ ಹಾಕ್ಕೊಳ್ಬೋದು. ಆದರೆ ಸಿಂಪಲ್ಲಾಗಿ ಮಾಡೋ ಥರ ಇದ್ದರೆ ಈ ಥರ ಮಾಡ್ಕೊಳ್ಳಿ ಸಾಕು. ಆನಂತರ ಇಲ್ಲಿ ನಾನು 2 ಚಮಚ ಆಗುವಷ್ಟು ಬಿಳಿ ಎಳ್ಳನ್ನು ಸೇರಿಸ್ತಾ ಇದ್ದೀನಿ. ಇದು ಕೂಡ ನಿಮಗೆ ಆಪ್ಷನಲ್ಲು. ಬರೀ ನೀವು ಕಪ್ಪು ಎಳ್ಳು ಮತ್ತು ಬೆಲ್ಲದ ಪೌಡರಲ್ಲೇ ಇದನ್ನು ಮಾಡ್ಕೊಳ್ಬೋದು, ತುಂಬ ಚೆನ್ನಾಗಿ ಇರುತ್ತೆ ಸಿಂಪಲ್ಲಾಗಿ ಮಾಡೋರು. ಈ ನಾನು ಬಿಳಿ ಎಳ್ಳು ಒಂದು 2 ಚಮಚ ಸೇರಿಸಿದ್ದೀನಿ.
ನಿಮಗೆ ಆಪ್ಷನಲ್ಲು. ಇವಾಗ ನಿಮಗೆ ಕೈಯಲ್ಲಿ ಮುಟ್ಟಿ ನೋಡಿದಾಗ ಈ ಹದದಲ್ಲಿ ಇದ್ದರೆ ಸಾಕು. ಕೈಯಲ್ಲಿ ನೀವು ಸ್ವಲ್ಪ ಪ್ರೆಸ್ ಮಾಡಿದಾಗ ಉಂಡೆ ಕಟ್ಟೋಕ್ಕೆ ಆಗುತ್ತೆ ಅನ್ನೋ ಥರ ಇದ್ದರೆ, ಇವಾಗ ನೋಡ್ತಾ ಇದ್ದೀರಲ್ಲ, ಈ ಥರ ಶೇಪ್ ಬರಬೇಕು. ಹಾಗಿದ್ದಾಗ ನೀವು ಒಂದು ಸ್ವಲ್ಪ ಸ್ವಲ್ಪನೇ ತುಪ್ಪ ಸೇರಿಸ್ಕೊಂಡು ಇದನ್ನು ನೀವು ಉಂಡೆ ಕಟ್ಕೊಳ್ಬೋದು. ಇಷ್ಟೇ ಸಿಂಪಲ್ ಆಗಿರುವಂಥ ಮೆಥಡಲ್ಲಿ ಮಾಡ್ಕೊಳ್ಳುವಂಥದ್ದು, ಬೇಗ ಅಂತ ಮಾಡ್ಬೋದು. ಯಾವುದೇ ಥರ ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಕೂಡ ಬೇಡ. ಇವಾಗ ನೀವು ನಿಮ್ಗೆ ಯಾವ ಥರ ಎಷ್ಟು ದೊಡ್ಡ ಉಂಡೆಗಳು ಬೇಕು ಅಷ್ಟು ದೊಡ್ಡ ಉಂಡೆಗಳಲ್ಲಿ ಮಾಡ್ಕೊಳ್ಬೋದು. ನೀವಿಲ್ಲಿ ನೋಡ್ತಾ ಇರ್ಬೋದು ಬಿಳಿ ಎಳ್ಳು ಏನಕ್ಕೆ ಸೇರಿಸಿದ್ದಾರೆ ಅಂತ. ಸ್ವಲ್ಪ ನೋಡೋದಕ್ಕೆ ಅಟ್ರಾಕ್ಟಿವ್ ಇರುತ್ತೆ ಅನ್ನೋದಕ್ಕೋಸ್ಕರ ನಾನು ಸ್ವಲ್ಪ ಬಿಳಿ ಎಳ್ಳನ್ನು ಹಾಕ್ಕೊಂಡಿದ್ದೀನಿ. ನಿಮಗೆ ಆಪ್ಷನಲ್ಲು ಬೇಕು ಇದ್ದರೆ ಹಾಕ್ಕೊಳ್ಬೋದು, ಇಲ್ಲ ಅಂದರೆ ಸ್ಕಿಪ್ ಮಾಡ್ಬೋದು. ಇವಾಗ ಎಲ್ಲನೂ ಹೀಗೆ ಸ್ವಲ್ಪ ಸ್ವಲ್ಪ ತುಪ್ಪನ ಸೇರಿಸಿ ಉಂಡೆ ಕಟ್ಕೊಳ್ಬೋದು. ಇಲ್ಲ ತುಪ್ಪ ಬೇಡ ಅಂದರೆ ಸ್ವಲ್ಪ ಕೈಗೆ ನೀರು ಮುಟ್ಕೊಂಡು ಕೂಡ ನೀವು ಉಂಡೆ ಕಟ್ಬೋದು. ಸ್ಟೋರ್ ಮಾಡೋ ಥರ ಇದ್ದರೆ ತುಪ್ಪ ಅಥವಾ ಎಣ್ಣೆಯಲ್ಲಿ ಈ ಥರ ಉಂಡೆ ಮಾಡ್ಕೊಳ್ಳಿ. ಒಂದು ಕಪ್ ಎಳ್ಳಲ್ಲಿ ಇಷ್ಟು ಎಳ್ಳುಂಡೆ ರೆಡಿಯಾಗಿದೆ. ನೀವು ಕೂಡ ಈ ಹಬ್ಬಕ್ಕೆ ಖಂಡಿತ ಮಾಡಿ, ತುಂಬಾ ಶ್ರೇಷ್ಠವಾದಂಥ ಒಂದು ಸಿಹಿ ತಿಂಡಿ ಅಂತ ಹೇಳ್ಬೋದು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಈ ರೆಸಿಪಿ, ಈ ಎಳ್ಳುಂಡೆ ಸಿಹಿ ತಿಂಡಿ ನೋಡ್ತಾ ಇದ್ದೀರಲ್ವ ಎಷ್ಟು ಚೆನ್ನಾಗಿದೆ ಅಂತ. ಅಷ್ಟೇ ಸಾಫ್ಟ್ ಆಗಿದೆ ಕೂಡ, ಅಷ್ಟೇ ರುಚಿಯಾಗಿದೆ ಕೂಡ. ನಿಮಗೆ ತೋರಿಸ್ತೀನಿ ನೋಡಿ ಎಷ್ಟು ಚೆನ್ನಾಗಿ ಓಪನ್ ಆಗ್ತಾ ಇದೆ ಅಂತ. ಅಷ್ಟೇ ಸಾಫ್ಟ್ ಆಗಿದೆ. ತುಪ್ಪ ಹಾಕಿರೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಒಮ್ಮೆ ಇದೇ ರೀತಿ ಮೆಥಡಲ್ಲಿ ಟ್ರೈ ಮಾಡಿ ನೋಡಿ. ಕಪ್ಪು ಎಳ್ಳಲ್ಲೇ ಮಾಡಬೇಕಂತಿಲ್ಲ, ಬಿಳಿ ಎಳ್ಳಲ್ಲೂ ಕೂಡ ಮಾಡ್ಕೊಳ್ಬೋದು. ಇದ್ರ ಜೊತೆ ನಿಮಗೆ ಇಷ್ಟವಾಗಿರುವಂಥ ಇಂಗ್ರೀಡಿಯೆಂಟ್ಸ್ ಕೂಡ ಆ್ಯಡ್ ಮಾಡಿ ಇನ್ನೂ ತುಂಬ ರುಚಿಕರವಾಗಿ ಕೂಡ ಮಾಡ್ಕೊಳ್ಬೋದು. ಹಾಗೆ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಹಾಗೆ ನಮ್ಮ ಚಾನಲ್ಗೆ, ನಮ್ಮ ವಿಡಿಯೋಗೆ ಸಪೋರ್ಟ್ ಮಾಡೋದನ್ನು ಮರಿಬೇಡಿ. ವಿಡಿಯೋನ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. Thank you for watching. See you in the next video. Bye bye.